ಜೈ ಗುರುದೇವ್. ನಾವು ಪ್ರತಿನಿತ್ಯ ಆ, ಯಾವ ಕಾರಣಕ್ಕೆ ಸಾಧನೆ ಮಾಡಬೇಕು? ಪ್ರತಿನಿತ್ಯ ನಾವು ಏನಕ್ಕೆ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಅಷ್ಟು ಟೈಮ್ ಸ್ಪೆಂಡ್ ಮಾಡಿ ಯೋಗ, ಪ್ರಾಣಾಯಾಮ, ಧ್ಯಾನ, ನಮ್ಮ ಆ, ಸುದರ್ಶನ್ ಕ್ರಿಯೆ ಇವೆಲ್ಲ ಏನಕ್ಕೆ ಮಾಡಬೇಕು, ಇದರಿಂದ ಏನು ಪ್ರಯೋಜನ ಅಂತ ನನಗೆ ಎಷ್ಟು ಪ್ರಶ್ನೆಗಳು ಬರ್ತಿರತ್ತೆ. ಈಗ ನೋಡಿ, ನಮ್ಮ ಜೀವನದ ಕ್ವಾಲಿಟಿ ಯಾವ್ದು ಒಂದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದು ಯಾವುದರಿಂದ ಡಿಪೆಂಡ್ ಆಗುತ್ತೆ ಅಂದರೆ ನಮ್ಮ ವಿಚಾರಗಳ ಮೇಲೆ ಡಿಪೆಂಡ್ ಆಗುತ್ತೆ. ನಮಗೆ ಒಳ್ಳೆ ವಿಚಾರ ಬಂದರೆ ನಮ್ಮ ಜೀವನ ಒಳ್ಳೆ ದಾರಿಲಿ ಹೋಗುತ್ತೆ. ನಮಗೆ ಕೆಟ್ಟ ವಿಚಾರ ಬಂದರೆ ಜೀವನ ಕೆಟ್ಟ ವಿಚಾರ ದಾರಿಲಿ ಹೋಗುತ್ತೆ. ಈಗ ಒಂದು ವಿಚಾರ ಬರ್ತದೆ ನಮ್ಮ ಚೈತನ್ಯದಲ್ಲಿ, ಆ ವಿಚಾರ ಬಂದ ತಕ್ಷಣ ನಾವು ಅದ್ರ ಬ- ಅದಕ್ಕೆ ಒಂದು ಆ್ಯಕ್ಷನ್ ಅಂತ ಕೊಟ್ಬಿಟ್ರೆ ಅದಕ್ಕೆ ನಾವು ರಿಯಾಕ್ಟ್ ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್, ಪ್ರಾಣಿಗಳು, ಒಂದು ಸಿಂಹ ಯಾವುದೋ ಮೊಲ ನೋಡುತ್ತೆ, ತಕ್ಷಣ ನೋಡಿದ ತಕ್ಷಣ ಅದು ಅದ್ರ ಮೇಲೆ ಹೆಗರು ಬಿಡುತ್ತೆ. ಅಥವಾ ಸಣ್ಣ ಮಕ್ಕಳು, ಸಣ್ಣ ಮಕ್ಳಿಗೆ ಏನಾಗುತ್ತೆ, ಅದು ಒಂದು ಚಾಕ್ಲೇಟ್ ನೋಡುತ್ತೆ, ಒಂದು ಐಸ್ ಕ್ರೀಮ್ ನೋಡುತ್ತೆ, ತಕ್ಷಣ ಬೇಕು ಅಂತ ಹತ್ಬಿಡುತ್ತೆ. ಸೊ ಇದಕ್ಕೆ ರಿಯಾಕ್ಟ್ ಅಂತ ಹೇಳ್ತೀವಿ. ಈಗ ನಾವು ಸಾಧನ ಮಾಡಬೇಕಾದ್ರೆ ಏನಾಗುತ್ತೆ ಅಂತಂದರೆ, ಒಂದು ವಿಚಾರಗಳು ಬರುತ್ತೆ, ಆದರೆ ವಿಚಾರದ ಮೇಲೆ ನಾವು ಅದನ್ನು ಆ್ಯಕ್ಟ್ ಮಾಡಬೇಕು ಅಥವಾ ಬಿಡಬೇಕು ಅಥವಾ ಸುಮ್ಮನೆ ಇರಬೇಕು ಅಂತ ಒಂದು ಶಕ್ತಿ ಬರುತ್ತೆ. ಇದಕ್ಕೆ ನಾವು ರೆಸ್ಪಾಂಡ್ ಅಂತ ಹೇಳ್ತೀವಿ. ಉದಾಹರಣೆಗೆ ಯಾವುದೋ ಚರ್ಚೆ ಮಾಡ್ತಿರ್ತೀವಿ, ಮೀಟಿಂಗಲ್ಲಿ ಬಿಸಿ ಬಿಸಿ ಮಾತಾಗ್ತಿರುತ್ತೆ. ಅವಾಗ ಯಾರೋ ಒಬ್ರು ಏನೋ ಹೇಳ್ತಾರೆ, ನಂಗೆ ಇಮಿಡಿಯೇಟ್ ಒಂದು ವಿಚಾರ ಬರುತ್ತೆ, ಇವ್ರು ತೆಗೆದು ಒಂದು ಕಪಾಳಕ್ಕೆ ಹೊಡೆಯೋಣ ಅಂತ. ನಾವು ತೆಗೆದು ಕಪಾಳಕ್ಕೆ ಹೊಡೆದ್ರೆ ನಾವೇ ತೊಂದರೆ ಸಿಕ್ಕಾಕೋತೀವಿ, ಹೌದು ತಾನೆ? ಬಟ್ ನಾವು ಸಾಧನೆ ಮಾಡ್ತಿರ್ಬೇಕಾದ್ರೆ ಏನಾಗುತ್ತೆ, ನಮಗೆ ಟೈಮ್ ಸಿಗುತ್ತೆ. ಏನು ಟೈಮ್ ಸಿಗುತ್ತೆ? ಒಂದು ವಿಚಾರ ಬರುತ್ತೆ, ಆ ವಿಚಾರದ ಮೇಲೆ ಆ್ಯಕ್ಟ್ ಮಾಡಬೇಕೋ ಬೇಡವೋ ಅಂತ. ಇದು ಮೊದಲನೇದು. ಆ ವಿಚಾರಗಳು ಏನಕ್ಕೆ ಬರುತ್ತೆ ಅನ್ನೋದು ನೋಡೋಣ. ನಮ್ಮಲ್ಲಿ, ನಮ್ಮ ಚೈತನ್ಯದಲ್ಲಿ ಹಲವಾರು ಸ್ತರಗಳಿರುತ್ತೆ. ಹ್ಮ್? ಚೇತನ ಅವಸ್ಥ, ಅಚೇತನ, ಸುಚೇತನ ಅಂತ. ಈ ಯಾವ್ದ್ರ ನಮ್ಮ ಹಳೆಯ ಜನ್ಮದ, ಈ ಜನ್ಮದ ಎಲ್ಲ ಇಂಪ್ರೆಷನ್ಗಳು ಈ ಚೇತನದ ಡಿಫ್ರೆಂಟ್ ಸ್ತರದಲ್ಲಿರುತ್ತೆ. ಈಗ ನಮ್ಮ ವಿಚಾರಗಳು ಏನಕ್ಕೆ ಬರುತ್ತೆ ಅಂತಂದರೆ, ಆ ಚೈತನ್ಯ ಚೈತನ್ಯದಲ್ಲಿ ನಮ್ಮ ಇಂಪ್ರೆಷನ್ಸ್ ಅಥವಾ ಸಂಸ್ಕಾರಗಳು ಅಂತೀವಲ್ಲ, ಅದು ಕೂಡಿರುತ್ತೆ. ಆ ಸಂಸ್ಕಾರಗಳನ್ನು ನಾವು ಒಂದು ಒಂದು ಮಟ್ಟಕ್ಕೆ ಎರೇಸ್ ಮಾಡಬೇಕು ಅಂದರೆ ಸಾಧನೆ ಮಾಡಬೇಕು. ಆ ಸಂಸ್ಕಾರಗಳು ಖಂಡಿತವಾಗಿ ಅಂದರೆ ನಿಧಾನವಾಗಿ ಎರೇಸ್ ಮಾಡ್ತಾ ಬಂದರೆ, ಡಿಲೀಟ್ ಮಾಡ್ತಾ ಬಂದರೆ ನಮ್ಮ ಕ್ವಾಲಿಟಿ ಆಫ್ ಥಾಟ್, ನಮ್ಮ ವಿಚಾರಗಳ ಕ್ವಾಲಿಟಿ ಚೆನ್ನಾಗಾಗತ್ತೆ. ನಮ್ಮ ವಿಚಾರಗಳ ಕ್ವಾಲಿಟಿ ಚೆನ್ನಾಗಾದಾಗ ನಮ್ಮ ಆ್ಯಕ್ಷನ್ ಚೆನ್ನಾಗಾಗತ್ತೆ. ನಮ್ಮ ಆ್ಯಕ್ಷನ್ ಚೆನ್ನಾಗಾದಾಗ ನಮ್ಮ ಜೀವನವೇ ಚೆನ್ನಾಗಾಗುತ್ತೆ. ಇದಕ್ಕೆ ನಮ್ಮ ಸ್ಕಿಲ್ ಅಂತ, ಕುಶಲತೆ ಅಂತ ಹೇಳ್ತೀವಿ. ಯೋಗ ಕರ್ಮಸು ಕೌಶಲ್ಯಂ ಅಂತ ಹೇಳ್ತೀವಿ. ಯೋಗದಿಂದ, ಈ ಧ್ಯಾನ ಮಾಡೋದ್ರಿಂದ ನಮಗೆ ಕುಶಲತೆ ಬರುತ್ತೆ. ಆಮೇಲೆ ಇನ್ನೂ ನೆಕ್ಸ್ಟ್ ಸ್ತರದಲ್ಲಿ ಏನಾಗುತ್ತೆ, ನಮಗೆ ಸಿದ್ಧಿಗಳು ಬರುತ್ತೆ. ಸಿದ್ಧಿ ಅಂದರೆ ಏನು? ನಮಗೆ ಯಾವುದೋ ಒಂದು ಇಚ್ಛೆ ಬರುತ್ತೆ, ಆ ಇಚ್ಛೆ ಬರೋಕ್ಕಿಂತ ಮುಂಚೆನೇ ಅದು ಆ, ನಮ್ಮಲ್ಲಿ ಆ, ಈಡೇರುತ್ತೆ. ಅದಕ್ಕೆ ನಾವು ಸಿದ್ಧಿಗಳು ಅಂತ ಹೇಳ್ತೀವಿ, ಪರ್ಫೆಕ್ಷನ್ ಅಂತ ಹೇಳ್ತೀವಿ. ಸೊ ಈ ಸಾಧನ ಮಾಡೋದ್ರಿಂದ ನಮ್ಮ ಹಳೆಯ ಸಂಸ್ಕಾರಗಳು ಎರೇಸ್ ಆಗ್ತಾ ಆಗ್ತಾ ನಮ್ಗೆ ಯಾವ ವಿಚಾರಗಳು ಬಂದರು, ಯಾವ ಇಚ್ಛೆಗಳು ಬಂದರು, ಅದಕ್ಕಿಂತ ಬ ಇಚ್ಛೆಗಳು ಬರೋಕ್ಕಿಂತ ಮುಂಚೆನೇ ನಮಗೆ ಪೂರ ಆಗುತ್ತೆ. ಅಂದರೆ ನಮ್ಮ ಆ, ಸ್- ಕ್ಷಮತೆ ಅಂತ ಹೇಳ್ತೀವಲ್ಲ, ನಮ್ಮ ಕೆಪಾಸಿಟಿ ಇನ್ಕ್ರೀಸ್ ಆಗುತ್ತೆ. ಒಂದು ಟ್ರಾಫಿಕ್ ಜಾಮಲ್ಲಿ ಸಿಕ್ಕಾಕೊಂಡಿರ್ತೀವಿ, ಟೂ ವೀಲರ್ ಇಟ್ಕೊಂಡಿರ್ತೀವಿ. ಆದರೆ ನಮಗೊಂದು ಏರೋಪ್ಲೇನ್ ಇದ್ದರೆ ಟ್ರಾಫಿಕ್ ಜಾಮಿಂದ ಮೇಲೆ ಹೇರ್ಬೋದು ತಾನೆ. ಅದೇ ಥರ ಜೀವನದಲ್ಲಿ ಯಾವುದೋ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿರ್ತೀವಿ, ಬಟ್ ಆ ಪ್ರಾಬ್ಲಮಿಂದ ಮೇಲೆ ಹಾರ್ಬಿಡೋಕ್ಕೆ ಒಂದು ಕೆಪಾಸಿಟಿ ಬರೋದು ಸಾಧನೆಯಿಂದ. ಆ ಸಾಧನೆಯಿಂದ ಏನಕ್ಕೆ ನಾವು ಏನಕ್ಕೆ ಅಲ್ಲೇ ಸಿಕ್ಕಾಕೊಂಡಿರ್ತೀವಿ ಅಂತಂದರೆ, ನಮ್ಮ ಸಂಸ್ಕಾರಗಳು ಒಂದು ಕಂಡೀಷನ್ ಮಾಡಿಬಿಡುತ್ತೆ ನಮಗೆ. ಒಂದು ಪ್ರಾಬ್ಲಮ್ ಬರುತ್ತೆ, ಹಳೇದು ಹತ್ತು ವರ್ಷದಿಂದ ಏನು ಪ್ರಾಬ್ಲಮ್ ಸಾಲ್ವ್ ಮಾಡ್ತಿದ್ವೋ ಹಂಗೆ ಹಿಂಗೆ ಸಾಲ್ವ್ ಪ್ರಾಬ್ಲಮ್ ಮಾಡ್ತೀವಿ, ಹಾಗೇ ಸಾಲ್ವ್ ಮಾಡ್ತಾ ಬರ್ತೀವಿ. ಇದಕ್ಕೆ ಕಂಡೀಷ್ನಿಂಗ್ ಅಂತ ಹೇಳ್ತೀವಿ. ಈಗ ಹಳೇದು ಎಷ್ಟೇ ಏನೋ ಏನು ಎಂಥದೋ ಪರಿಸ್ಥಿತಿ ಇಲ್ಲಿ ಜೀವನದಲ್ಲಿ, ಅದನ್ನೆಲ್ಲ ಕೊಡಬಾಕೊಂಡು ಕೊಡಹಾಕೊಂಡು ಮುಂದೆ ಹೋಗೋ ಶಕ್ತಿ ಬರುತ್ತೆ, ಕ್ಷಮತೆ ಬರುತ್ತೆ. ಮನಸ್ಸು ಕಾಮಾದಾಗ, ಮನಸ್ಸು ನಿರಾಳವಾದಾಗ ದೇಹಕ್ಕೂ ನಮಗೆ ಒಂದು ವಿಶ್ರಾಮ ಸಿಗುತ್ತೆ. ದೇಹಕ್ಕೆ ಯಾವಾಗ ವಿಶ್ರಾಮ ಸಿಗುತ್ತೋ ಅದರಲ್ಲಿರೋ ಆಮ ಟಾಕ್ಸಿನ್ಸ್ ಎಲ್ಲ ಆಚೆ ಹೋಗುತ್ತೆ. ಅದಕ್ಕೆ ದೇಹದ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಕ್ವಾಲಿ ಆಮೇಲೆ ಮನಸ್ಸು ಪ್ರಸನ್ನವಾಗಿರುತ್ತೆ, ಬುದ್ಧಿ ತೀಕ್ಷ್ಣವಾಗಿರುತ್ತೆ, ಚಿತ್ತ ನಮ್ಮ ಸ್ಮೃತಿ ಸ್ಮೃತಿ ಶಕ್ತಿ ಜಾಸ್ತಿ ಆಗುತ್ತೆ. ಈ ಥರ ಸಾಧನೆಯಿಂದ ಪ್ರಯೋಜನ ತುಂಬ ಇದೆ. ಸೊ ಸಾಧನೆ ನಾವು ಪ್ರತಿದಿನ ಮಾಡೋದು ಒಂಥರ ಇಂಗ್ಲೀಷಲ್ಲಿ ಹೇಳ್ತೀವಿ ಲಕ್ಸುರಿಯಸ್ ಆಗಿ ಮಾಡೋದಲ್ಲ, ಅದು ನೆಸೆಸಿಟಿ, ಬೇಸಿಕ್ ನೆಸೆಸಿಟಿ. ನಮ್ಮ ಮೈಂಡ್, ನಮ್ಮ ಮನಸ್ಸನ್ನು ಕಾಪಾಡಬೇಕಾದ್ರೆ, ನಮ್ಮ ಜೀವನವನ್ನು ಕ್ವಾಲಿಟಿನೇ ಚೇಂಜ್ ಮಾಡ್ಕೋಬೇಕಾದ್ರೆ ಸಾಧನೆ ತುಂಬ ಇಂಪಾರ್ಟೆಂಟ್. ಜೈ ಗುರುದೇವ್.